ನಮಸ್ಕಾರ ವೀಕ್ಷಕರೇ. ಮಿಸ್ಟರ್ ಪ್ರೈಮ್ ಮಿನಿಸ್ಟರ್, ಈಗಲಾದರೂ ದೇಶದ ಪ್ರಶ್ನೆಗಳಿಗೆ ಉತ್ತರಿಸುವಿರಾ? The nation wants to know ಸಮಕಾಲೀನದ ವಿಶೇಷ ಸರಣಿಗೆ ನಿಮಗೆ ಸ್ವಾಗತ. ಸಬ್ಕಾ ಸಾಥ್ ಸಬ್ಕಾ ವಿಶ್ವಾಸ್ ಅನ್ನೋದು ತಮ್ಮ ಘೋಷಣೆ ಪ್ರಧಾನಿಗಳೇ. ಆದರೆ ಎರಡು ಸಾವಿರದ ಹತ್ತೊಂಬತ್ತರ ನಂತರ ತಾವು ಅಧಿಕಾರಕ್ಕೆ ಬಂದ ಮೇಲೆ ಉದ್ದಕ್ಕೂ ಕೂಡ ಈ ದೇಶವನ್ನು ಧರ್ಮಾಧಾರಿತವಾಗಿ ಧ್ರುವೀಕರಣಗೊಂಡು, ಒಂದು ಧರ್ಮಾಧಾರದಲ್ಲಿ ಮುಸ್ಲಿಮರು ಕ್ರಿಶ್ಚಿಯನರು ಅಲ್ಪಸಂಖ್ಯಾತರ ಮೇಲೆ ದಾಳಿ, ಮತ್ತೊಂದು ಕಡೆ ಈ ದೇಶದ ಬಡಬಗ್ಗರನ್ನ ದೀದ ದೀನದಲಿತರಿಗೆ ಆರ್ಥಿಕ ನಾಗರಿಕತ್ವವನ್ನೇ ನಿರಾಕರಿಸುವಂತಹ ಹಲವಾರು ದಾಳಿಗಳನ್ನು ಒಂದಾದ್ಮೇಲೆ ಒಂದು ಮಾಡ್ತಾ ಬಂದ್ರಿ. ಅದರಲ್ಲಿ ಮುಖ್ಯವಾಗಿ C A A, N P R, N R C ಮೂರು ಕಾಯ್ದೆಗಳೇನು ಜಾರಿಗೆ ತಂದ್ರಿ, ವಿಶೇಷವಾಗಿ ಸಿ ಎ ಎ ಕಾಯ್ದೆ. ಅದು ಸಾ ಎರಡು ಸಾವಿರದ ಹತ್ತೊಂಬತ್ತರ ಡಿಸೆಂಬರ್ ನಂತರ ತಮಗೆ ತಿಳಿದಿರೋ ಹಾಗೆ ಒಂದು ವಿಸ್ತೃತವಾದಂಥ ಬೃಹತ್ ಜನಾಂದೋಲನಕ್ಕೆ ಕಾರಣ ಆಯಿತು. ಹೀಗಾಗಿ ಎರಡು ಸಾವಿರದ ಇಪ್ಪತ್ತರ ಒಳಗಡೆ ನೀವು ಅದಕ್ಕೆ ರೂಲ್ಸು ಮತ್ತು ನಿಯಮಾವಳಿಗಳನ್ನ ರೂಪಿಸ್ಬೇಕಂತಿದ್ರು ಕೂಡ, ಆಮೇಲೆ ಆ ನಂತರದಲ್ಲಿ ಸೆನ್ಸಸ್ ಮಾಡಿ ಸೆನ್ಸಸ್ ಮೂಲಕ N P R N R ಸಿಯನ್ನು ಜಾರಿ ಮಾಡಬೇಕಂತಿದ್ರು ಕೂಡ ಅದನ್ನು ಮಾಡ್ಲಿಕ್ಕಾಗಲಿಲ್ಲ ಕೋವಿಡ್ ಕಾರಣಕ್ಕಾಗಿ. ಆ ನಂತರದಲ್ಲೂ ಕೂಡ ಇಷ್ಟು ದೊಡ್ಡ ಜನಾಂದೋಲನಗಳನ್ನು ಕಂಡು ಅದಕ್ಕೆ ನೀತಿ ನಿಯಮ ವಿಷಯ ಸಿ ಎ ಎ ಕಾನೂನನ್ನು ತಮಗಿರುವಂಥ ಮೆಜಾರಿಟಿಯನ್ನು ಬಳಸ್ಕೊಂಡು ಹಾಗೂ ಅವಕಾಶವಾದಿ ವಿರೋಧ ಪಕ್ಷಗಳ ಬೆಂಬಲವನ್ನು ಕೂಡ ಬಳಸ್ಕೊಂಡು ಅದನ್ನು ಶಾಸನ ಮಾಡಿಬಿಟ್ರಿ. ಆದರೆ ನಿಯಮಾವಳಿಗಳನ್ನು ರೂಪಿಸಿದ್ರೆ ಅದರಿಂದ ಆಗಬಹುದಾದಂಥ ಪ್ರತಿಕ್ರಿಯೆಗಳನ್ನ ಕಂಡು ಇದುವರ ತನಕ ಮುಂದೂಡ್ತಾ ಬಂದ್ರಿ. ಈಗ ಇನ್ನೇನು ಚುನಾವಣೆಗಳು ಇನ್ನೊಂದು ತಿಂಗಳಲ್ಲಿ ಘೋಷಣೆ ಆಗ್ತದೆ ಎನ್ನುವಂತಹ ಸಂದರ್ಭ ಇರಬೇಕಾದ್ರೆ, ಹಾಗೂ ಎಲೆಕ್ಟ್ರಲ್ ಬಾಂಡ್ ವಿಷಯದಲ್ಲಿ ತಮ್ಮ ಸರ್ಕಾರಕ್ಕೆ ಹೆಚ್ಚು ಕಡಿಮೆ ಸುಪ್ರೀಂ ಕೋರ್ಟು ಛೀಮಾರಿ ಹಾಕಿರುವಂತಹ ಸಂದರ್ಭದಲ್ಲಿ ನಿಯಮಾವಳಿಗಳನ್ನು ರೂಪಿಸಿ ನಿನ್ನೆ ಗೆಜೆಟ್ ನೋಟಿಫಿಕೇಶನ್ ಮಾಡಿದ್ದಾರೆ. ಆ ರೀತಿ ನೋಡಿದ್ರೆ ಈ ಚುನಾವಣೆಗೆ ಮುಂಚೆಯೇ ನೀವು ಗೆಜೆಟ್ ನೋಟಿಫಿಕೇಶನ್ ಮಾಡಿ ಸಿ ಎ ಎಗೆ ನಿಯಮಾವಳಿಗಳನ್ನು ರೂಪಿಸ್ತೀರಿ ಅಂತ ಪಶ್ಚಿಮ ಬಂಗಾಳದಲ್ಲಿ ಪದೇ ಪದೇ ಡಿಕ್ಲರೇಷನ್ ಮಾಡಿದ್ರಿ. ಹಂಗೆ ನೋಡೋದಾದ್ರೆ ಎಲೆಕ್ಟ್ರಲ್ ಬಾಂಡ್ ಜಡ್ಜ್ಮೆಂಟ್ ಬರೋದಕ್ಕೆ ಮುಂಚೆಯೇ ಈ ರೀತಿ ನಿಯಮಾವಳಿಗಳನ್ನು ರೂಪಿಸೋದನ್ನು ನೀವು ಘೋಷಿಸಿದ್ರಿ. ಆದರೆ ಇವತ್ತು ನೀವು ನಿಯಮಾವಳಿಗಳನ್ನು ರೂಪಿಸಿರುವ ಈ ಹೊತ್ತಿನಲ್ಲಿ ಈ ಸಿ ಎ ಎ ಮತ್ತೆ ಈ ದೇಶವನ್ನು ಯಾವ ರೀತಿ ಒಂದು ಗೊಂದಲ, ಕೋಲಾಹಲ, ಅರಾಜಕತೆಯನ್ನು ಸೃಷ್ಟಿಸಿತ್ತು, ಮತ್ತೆ ಆ ಅರಾಜಕತೆಗೆ ದೂಡಿ ಅದರ ಬೆಂಕಿಯಲ್ಲಿ ತಮ್ಮ ಚುನಾವಣೆಯ ಬೇಳೆಯನ್ನು ಬೇಯಿಸ್ಕೊಳ್ಳುವಂತಹ ತಮ್ಮ ಈ ಕುತಂತ್ರ ಎಷ್ಟರ ಮಟ್ಟಿಗೆ ಸರಿ ಪ್ರಧಾನಿಗಳೇ? ಸಿ ಎ ಎ ನೋಟಿಫಿಕೇಶನ್ ಆಗಿದೆ. ಇವತ್ತು ಹಲವಾರು ಜನ ಎಲೆಕ್ಟ್ರಲ್ ಬಾಂಡ್ ತೀರ್ಮಾನ ಬಂದಿರುವ ಹೊತ್ತಿನಲ್ಲಿ ಅದರಿಂದ ಈ ದೇಶದ ಗಮನವನ್ನು ಬೇರೆಡೆ ಹರಿಸಬೇಕು ಅನ್ನೋ ಉದ್ದೇಶದಿಂದಲೇ ನೀವು ಈ ನೋಟಿಫಿಕೇಶನ್ ಮಾಡಿದ್ದೀರಿ ಸಿ ಎ ಇದು ಅಂತನ್ಬಿಟ್ಟು ಅಭಿಪ್ರಾಯ ಪಡುವಂಥ ಒಂದು ಸಂದರ್ಭವೂ ಇದೆ. ಆದರೆ ಇದಕ್ಕೆ ಮುಂಚೆನೇ ನೀವು ಶಾಸನ ರೂಪಿಸಿದ್ರಿ. ಒಂದು ನೀತಿಯನ್ನ ಶಾ ಸಂಸತ್ತಿನಲ್ಲಿ ಪಾಸ್ ಆದ ಮೇಲೆ ಅದಕ್ಕೆ ನೀತಿ ಮತ್ತು ನಿಯಮಾವಳಿಗಳನ್ನು ರೂಪಿಸುವುದು ಸರ್ಕಾರದ ಪರಮಾಧಿಕಾರ, ಸರ್ಕಾರ ಯಾವಾಗ ಬೇಕಾದ್ರೂ ಅದನ್ನು ಮಾಡ್ಬೋದು. ಆದರೆ ಇದರ ಉದ್ದೇಶ ಏನು? ಯಾತಕ್ಕಾಗಿ ಸಿ ಎ ಎನ್ನ ಮಾಡ್ತಾ ಇದ್ದೀರಿ? ಮೇಲ್ನೋಟಕ್ಕೆ ತಾವು ಹೇಳುವಂತೆ ಸಿ ಎ ಎ ಎಲ್ಲರಿಗೂ ಕೂಡ ನಾಗರಿಕತ್ವವನ್ನು ಕೊಡುವ ಕಾಯ್ದೆಯ ಹೊರತು ನಾಗರಿಕತ್ವ ಕಿತ್ತುಕೊಳ್ಳುವ ಕಾಯ್ದೆಯಲ್ಲ ಅಂತ ಪದೇ ಪದೇ ಹೇಳ್ತೀರಿ. ಈಗ ಸಿ ಎ ಎ ಏನಕ್ಕೆ ಬಂತು? ಸಿಟಿಜನ್ಶಿಪ್ ಅಮೆಂಡ್ಮೆಂಟ್ ಆಕ್ಟ್ ಅಂತ ಏನು ಕರೀತಾರೆ, ಪೌರತ್ವ ತಿದ್ದುಪಡಿ ಕಾಯ್ದೆಯ ಈ ಶಾಸನದ ಸಾರ ಏನಪ್ಪಾ ಅಂತಂದ್ರೆ, ಅಫ್ಘಾನಿಸ್ತಾನ, ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶಗಳಿಂದ ಆ ದೇಶದಲ್ಲಿ ಧಾರ್ಮಿಕ ದೌರ್ಜನ್ಯಗಳಿಗೆ ತುತ್ತಾಗಿರುವಂತಹ ಧಾರ್ಮಿಕ ಅಲ್ಪಸಂಖ್ಯಾತರಾದ ಹಿಂದೂಗಳು, ಸಿಖ್ಖರು, ಜೈನರು, ಬೌದ್ಧರು, ಪಾರ್ಸಿಗಳು ಮತ್ತು ಕ್ರಿಶ್ಚಿಯನ್ನರು, ಈ ಆರು ಧರ್ಮಗಳಿಗೆ, ಮತಗಳಿಗೆ ಸೇರಿದಂತಹ ಧಾರ್ಮಿಕ ದೌರ್ಜನ್ಯಗಳಿಗೆ ತುತ್ತಾಗಿ ಭಾರತಕ್ಕೆ ವಲಸೆ ಬಂದಂತಹ, ಎರಡ್ ಸಾವಿರದ ಹದಿನಾಲ್ಕಕ್ಕೆ ಮುಂಚೆ ಭಾರತಕ್ಕೆ ವಲಸೆ ಬಂದಂತಹ, ಪಾಸ್ಪೋರ್ಟ್ ಇಲ್ದಿದ್ರು, ವೀಸಾ ಇಲ್ದಿದ್ರು ಭಾರತಕ್ಕೆ ಈ ರೀತಿ ಧಾರ್ಮಿಕ ದೌರ್ಜನ್ಯಗಳಿಗೆ ತುತ್ತಾಗಿ ವಲಸೆ ಬಂದಂತಹ ಈ ಆರು ಧರ್ಮೀಯರಿಗೆ ಈ ಸಿ ಎ ಎ ಕಾನೂನಿನ ಮೂಲಕ ನಾಗರಿಕತ್ವವನ್ನು ಕೊಡುವುದು ನಮ್ಮ ಉದ್ದೇಶ ಅಂತ ಅಮಿತ್ ಶಾ ಅವರು ಕೂಡ ಲೋಕಸಭೆ, ರಾಜ್ಯಸಭೆಗಳಲ್ಲಿ ಘಂಟಾಘೋಷವಾಗಿ ಹೇಳಿ ತಮ್ಮ ಉದಾರತೆಯನ್ನು ಮೆರೆದರು. ಇಷ್ಟೇ ಆದರೆ ಯಾರಾದರೂ ಯಾಕೆ ಇದನ್ನು ವಿರೋಧಿಸಬೇಕು? ಧಾರ್ಮಿಕ ದೌರ್ಜನ್ಯಕ್ಕೆ ತುತ್ತಾಗಿ ನಿರಾಶ್ರಯತರಾಗಿ ಆಶ್ರಯ ಕೋರಿ ಬಂದವರಿಗೆ ಭಾರತ ಇತಿಹಾಸದುದ್ದಕ್ಕೂ ಕೂಡ ತೆರೆದ ಬಾಗಲಿಂದ ಇಲ್ಲಿ ಆಶ್ರಯವನ್ನು ಕೊಟ್ಟಿದೆ. ಅವರನ್ನ ಈ ದೇಶದ ನಾಗರಿಕತೆ ಒಳಗಡೆ ಅರಗಿಸಿಕೊಂಡು ನಾಗರಿಕರನ್ನೇ ಆಗಿಸ್ಕೊಂಡಿದೆ. ಅವಿನಾಭಾವವಂತ ಸಂಬಂಧಗಳು ಸೃಷ್ಟಿಯಾಗಿದೆ. ಇದು ಹೊಸದಲ್ಲ. ಸ್ವಾತಂತ್ರ್ಯ ನಂತರದಲ್ಲೂ ಕೂಡ ಇದು ಹೊಸದಲ್ಲ. ಉಗಾಂಡದಿಂದ ಬಂದಿದ್ದಾರೆ, ಬಾಂಗ್ಲಾದೇಶದಿಂದ ಬಂದಿದ್ದಾರೆ, ಟಿಬೆಟಿಂದ ಬಂದಿದ್ದಾರೆ. ನಿರಾಶ್ರಿತರು ಭಾರತಕ್ಕೆ ಬಂದು ಆಶ್ರಯ ಕೋರಿ ಇಲ್ಲಿ ನಾಗರಿಕರಾಗುವಂಥದ್ದು ಅಂತ ದೊಡ್ಡ ವಿಶೇಷವಾದಂಥ ಸಂದರ್ಭ ಏನಲ್ಲ. ಆದರೆ ನಿಮ್ಮ ಕಾಯ್ದೆನಲ್ಲಿರುವ ಸಮಸ್ಯೆ ಏನು? ಮೊದಲನೇದಾಗಿ, ನಿರಾಶ್ರಿತರಿಗೇನೆ, ಎಲ್ಲ ಬಗೆಯ ದೌರ್ಜನ್ಯಗಳಿಗೆ ತುತ್ತಾಗಿರುವ ನಿರಾಶ್ರಿತರಿಗೆ ನಾಗರಿಕತೆ ಕೊಡುವುದು ನಿಮ್ಮ ಸರ್ಕಾರದ ಆಶಯವಾಗಿದ್ದರೆ, ಇದು ಕಾಂಗ್ರೆಸ್ಗೂ ಅನ್ವಯಿಸುತ್ತೆ, ನಿಮಗೂ ಅನ್ವಯಿಸುತ್ತೆ. ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷಗಳಾದರೂ ಕೂಡ ವಿಶ್ವಗುರು ಅಂತ ಕರ್ಕೊಳ್ಳುವಂತಹ ಈ ತಮ್ಮ ಸರ್ಕಾರ ಇದುವರೆಗೆ ಭಾರತಕ್ಕೆ ಒಂದು ಸ್ಪಷ್ಟವಾದಂಥ ನಿರಾಶ್ರಿತರನ್ನ ನೋಡಿಕೊಳ್ಳುವ ನೀತಿ ಇಲ್ಲ. ಅದರ ಬಗ್ಗೆ ಇರುವಂತಹ ಇಂಟರ್ನ್ಯಾಷನಲ್ ಒಪ್ಪಂದ, ಅಂತಾರಾಷ್ಟ್ರೀಯ ಕೋವನೆಂಟ್ಗಳಿಗೆ ನಾವು ಸಹಿನೇ ಮಾಡಿಲ್ಲ. ತಾವು ಅದನ್ನು ಮಾಡ್ಬೋದಾಗಿತ್ತು, ಅದೂ ಇಲ್ಲ. ನಿರಾಶ್ರಿತರಿಗೆ ಆಶ್ರಯ ಕೊಡುವುದೇ ಉದ್ದೇಶವಾಗಿ, ನಾಗರಿಕತ್ವ ಕೊಡುವುದೇ ಉದ್ದೇಶವಾದರೆ ಈ ಮೂರು ದೇಶಗಳೇ ಏಕೆ? ಈ ಮೂರು ದೇಶಗಳಲ್ಲೂ ನಿರಾಶ್ರಿತರಿದ್ದಾರೆ, ಇಲ್ಲ ಅಂತಲ್ಲ. ಅದ್ರ ಜೊತೆಗೆ ಶ್ರೀಲಂಕಾದಲ್ಲಿ ತಮಿಳರು ಕೂಡ ಇದೇ ರೀತಿಯಾದಂಥ ಧರ್ಮ ಮತ್ತು ಭಾಷಿಕ ದೌರ್ಜನ್ಯಗಳಿಗೆ ತುತ್ತಾಗ್ತಿದ್ದಾರೆ. ಅದೇ ರೀತಿ ಬಾಂಗ್ಲಾದೇಶದಲ್ಲಿ ರೋಹಿಂಗ್ಯಾ ಮುಸ್ಲಿಮರು, ಇನ್ಫ್ಯಾಕ್ಟ್ ವಿಶ್ವಸಂಸ್ಥೆಯ ಅಧಿಕೃತ ಅಂಕಿಅಂಶಗಳ ಪ್ರಕಾರ ಜಗತ್ತಿನಲ್ಲಿ ಅತಿ ಹೆಚ್ಚು ತಾರತಮ್ಯ, ಧಾರ್ಮಿಕ ದೌರ್ಜನ್ಯ ಹಾಗೂ ಈ ರೀತಿ ತಾರತಮ್ಯಗಳಿಗೆ ಗುರಿಯಾಗ್ತಿರುವಂತಹ ಯಾವುದಾದರೂ ಸಮುದಾಯವಿದ್ದರೆ ಅದು ಬಾಂಗ್ಲಾದೇಶದಲ್ಲಿರುವಂತಹ ರೋಹಿಂಗ್ಯಾಗಳು, ಸಾರಿ ಬರ್ಮಾ ದೇಶದಲ್ಲಿರುವಂತಹ ರೋಹಿಂಗ್ಯಾಗಳು, ಬರ್ಮಾ ಮಯನ್ಮಾರ್ ದೇಶದ ರೋಹಿಂಗ್ಯಾ ಮುಸ್ಲಿಮರು. ಈಗ ಮಯನ್ಮಾರ್, ಬರ್ಮಾ ಕೂಡ ನಮ್ಮ ದೇಶದ ನೆರೆಹೊರೆ ದೇಶವೇ.
ಹಾಗಿದ್ದ ಪಕ್ಷದಲ್ಲಿ ಮಯನ್ಮಾರ್ನ ಬಿಟ್ರಿ, ಭೂತಾನ್ನಲ್ಲೂ ಕೂಡ ಇದೇ ರೀತಿ ಧಾರ್ಮಿಕ ಅಲ್ಪಸಂಖ್ಯಾತರು ದೌರ್ಜನ್ಯಗಳಿಗೆ ತುತ್ತಾಗಿದ್ದಾರೆ, ಅವರನ್ನ ಬಿಟ್ರಿ, ಶ್ರೀಲಂಕಾದಲ್ಲಿರೋ ತಮಿಳರನ್ನ ಬಿಟ್ರಿ. ಯಾಕೆ ಈ ಮೂರು ದೇಶದವ್ರನ್ನ ಮಾತ್ರ ಆಯ್ಕೆ ಮಾಡ್ಕೊಂಡ್ರಿ? ಇದಕ್ಕಿರೋ ಒಂದೇ ಒಂದು ಕಾರಣ ಏನಪ್ಪಾ ಅಂತಂದ್ರೆ, ಈ ಮೂರು ದೇಶಗಳು ಕೂಡ ಇಸ್ಲಾಮಿಕ್ ರಿಪಬ್ಲಿಕ್ಗಳು, ಇಸ್ಲಾಮಿಕ್ ಗಣರಾಜ್ಯಗಳು. ಇಸ್ಲಾಮಿಕ್ ಗಣರಾಜ್ಯಗಳು ಕ್ರೂರಿ ರಾಷ್ಟ್ರಗಳು ಅಂತ ತೋರು ಜಗತ್ತಿಗೆ ಪರೋಕ್ಷವಾಗಿ ಬಿತ್ತುವಂತಹ ಒಂದು ದುರುದ್ದೇಶವು ತಮ್ಮ ಈ ಧೋರಣೆಯಲ್ಲಿದೆ. ಅದಿರಲಿ, ಆಯಾ ದೇಶಗಳಲ್ಲಿರೋ ಧಾರ್ಮಿಕ ಅಲ್ಪಸಂಖ್ಯಾತರಿಗೆ ದೌರ್ಜನ್ಯ ಆಗ್ತಿದೆ, ಆ ಕಾರಣಕ್ಕಾಗಿ ಆಶ್ರಯ ಕೊಡಬೇಕು ಅನ್ನೋದೇ ನಿಜವಾಗಿದ್ದ ಪಕ್ಷದಲ್ಲಿ ಇವತ್ತು ಒಂದಲ್ಲ ಒಂದು ರೀತಿಯಲ್ಲಿ ನೀವು ಗುರುತಿರುವಂತಹ ಈ ಯಾರೂ ಮತೀಯ ಮತಸ್ಥರು ಕೂಡ ಹಿಂದೂಗಳು, ಸಿಖ್ಖರು, ಜೈನರು, ಬೌದ್ಧರು, ಪಾರ್ಸಿ ಪರ್ಸಿಗಳು ಮತ್ತು ಕ್ರಿಶ್ಚಿಯನ್ನರು, ಈ ಆರೂ ಮತೀಯ ಮತಗಳಿಗೆ ಸೇರಿದವರು ಕೂಡ ದೌರ್ಜನ್ಯಕ್ಕೆ ತುತ್ತಾಗಿರುವುದು ಸಾಧ್ಯವಿದೆ. ಆದರೆ ಅದರ ಜೊತೆಗೆ ಅಫ್ಘಾನಿಸ್ತಾನವನ್ನೇ ನೀವು ತೆಗೆದುಕೊಂಡ್ರೆ ಅದು ಪ್ರಧಾನವಾಗಿ ಸುನ್ನಿ ಮುಸ್ಲಿಮರ ದೇಶ. ಅವರು ಶಿಯಾಗಳನ್ನ ಹಾಗೂ ಹಜಾರ ಮತಸ್ಥ ಮುಸ್ಲಿಮರನ್ನ ಮುಸ್ಲಿಮರಂತಾನೆ ಪರಿಗಣಿಸೋದಿಲ್ಲ. ಹಜಾರಾಗಳು ಮುಸ್ಲಿಮರಲ್ಲ, ಅವರನ್ನ ಕೊಂದರೂ ಕೂಡ ತಪ್ಪಿಲ್ಲ ಅಂತ ತಾಲಿಬಾನಿಗಳು ತಾಲಿಬಾನಿಗಳೆಲ್ಲ ಆಳ್ವಿಕೆ ಮಾಡ್ತಿದ್ದಿದ್ದು ಹಿಂದೆ ಕೂಡ, ಈಗಲೂ ಕೂಡ ಅವರೇ ಆಳ್ವಿಕೆ ಮಾಡ್ತಿರೋದು, ಘೋಷಣೆಯನ್ನ ಮಾಡಿದ್ರು. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಮಜಾರೆ ಶರೀಫ್ ಅನ್ನುವಂಥ ಕಡೆ ಹಜಾರಾಗಳ ನರಮೇಧವಾಯಿತು. ಅದೇ ರೀತಿ ಪಾಕಿಸ್ತಾನದಲ್ಲಿ ಅಹಮದೀಯ ಮುಸ್ಲಿಮರನ್ನ ಪಾಕಿಸ್ತಾನಿಯರು ಅಂತಾನೆ ಅವರು ಪರಿಗಣಿಸೋದಿಲ್ಲ ಮತ್ತು ಅವರಿಗೆ ಎಲ್ಲಾ ರೀತಿಯ ಧಾರ್ಮಿಕ ಹಕ್ಕುಗಳನ್ನ ನಿರಾಕರಿಸಲಾಗಿದೆ. ಹೀಗಾಗಿ ಈ ಮೂರು ದೇಶಗಳನ್ನೇ ಇಟ್ಕೊಂಡ್ರು ಕೂಡ, ಪಾಕಿಸ್ತಾನ, ಅಫ್ಘಾನಿಸ್ತಾನ ಮತ್ತು ಬಾಂಗ್ಲಾದೇಶ, ಈ ಮೂರು ದೇಶಗಳನ್ನೇ ಇಟ್ಕೊಂಡ್ರು ಕೂಡ ಅಲ್ಲಿ ಈ ಆರು ಧರ್ಮೀಯರನ್ನ ನೀವೇನು ಗುರುತಿಸಿದ್ದೀರಿ ಅವರಲ್ಲದೀರ ಅಹಮದೀಯರಿದ್ದಾರೆ, ಹಜಾರ ಹಜಾರಾಗಳಿದ್ದಾರೆ ಮತ್ತು ಶಿಯಾ ಮುಸ್ಲಿಮರಿದ್ದಾರೆ. ಈ ಮೂರು ಜನ ಪಂಗಡಗಳನ್ನ ಯಾಕೆ ನೀವು ಅದರಲ್ಲಿ ಸೇರಿಸ್ಕೊಳ್ಳಿಲ್ಲ? ತುಂಬಾ ಸ್ಪಷ್ಟವಾಗಿರುವಂಥದ್ದು. ಇದರಲ್ಲಿ ನಿರಾಶ್ರಿತರಾದವ್ರಿಗೆ, ದೌರ್ಜನ್ಯಕ್ಕೆ ಗುರಿಯಾದವ್ರಿಗೆ ಎಲ್ಲರಿಗೂ ನಾಗರಿಕತ್ವ ಕೊಡ್ಬೇಕಂತಲ್ಲ. ನೀವು ಅದನ್ನು ನೋಡಿದ್ರೆ ತುಂಬಾ ಸ್ಪಷ್ಟವಾಗಿ ಅದರಲ್ಲಿ ಇರೋದೇನಪ್ಪಾ ಅಂದ್ರೆ, ಈ ಮೂರು ದೇಶಗಳಲ್ಲಿರುವ ಮುಸ್ಲಿಮೇತರರಿಗೆ ಮಾತ್ರ, ಎಲ್ಲಾ ಧಾರ್ಮಿಕ ಅಲ್ಪಸಂಖ್ಯಾತರಿಗೆ ಅಂತಿಲ್ಲ ಅಲ್ಲಿ, ಮುಸ್ಲಿಮೇತರರಿಗೆ ಮಾತ್ರ ಆಶ್ರಯವನ್ನ ಕೊಡಲಾಗುವುದು, ಮುಸ್ಲಿಮರಿಗೆ ಕೊಡುವುದಿಲ್ಲ ಅನ್ನುವುದು ಅದರ ಕರಾಲರಿ ತಾತ್ಪರ್ಯ. ಹೀಗಾಗಿ ಒಂದು ಧರ್ಮದವರಿಗೆ ಉದ್ದೇಶಪೂರ್ವಕವಾಗಿ ಸರ್ಕಾರ ಮುಸ್ಲಿಮರಿಗೆ ಅದರಲ್ಲಿ ನಿರ್ದಿಷ್ಟವಾಗಿ ನಿರಾಕರಣೆಯನ್ನ ಮಾಡುವುದೇನಿದೆ ನಾಗರಿಕತ್ವ, ಅದು ನಮ್ಮ ಆರ್ಟಿಕಲ್ ಹದಿನಾಲ್ಕೇನಿದೆ ಸಂವಿಧಾನ, ಅದರ ಅನ್ವಯ ಅನ್ವಯ ದೊಡ್ಡ ಅನ್ಯಾಯ, ಸಂವಿಧಾನದ ಉಲ್ಲಂಘನೆ. ಆರ್ಟಿಕಲ್ ಹದಿನಾಲ್ಕರ ಪ್ರಕಾರ ಭಾರತ ಸರ್ಕಾರ ಯಾವುದೇ ಧರ್ಮ, ಜಾತಿ, ಭಾಷೆಗಳ ನಡುವೆ ತಾರತಮ್ಯ ಮಾಡಬಾರ್ದು. ತನ್ನ ಮುಂದೆ ಬಂದವರು ಎಲ್ಲರೂ ಕೂಡ ಒಂದೇ ಅಂತ ನೋಡ್ಕೊಳ್ಬೇಕು. ಹಾಗಿದ್ದ ಪಕ್ಷದಲ್ಲಿ ಭಾರತ ಸರ್ಕಾರವೇ ನಾಗರಿಕತ್ವವನ್ನು ಕೊಡ್ತೀವಿ ಅಂತೇಳಿ ಅದಕ್ಕೆ ಧಾರ್ಮಿಕ ದೌರ್ಜನ್ಯ ತಾರತಮ್ಯವನ್ನ ಒಂದು ವರ್ಗೀಕರಣ ಮಾಡಿದಾಗ ಅದರಲ್ಲಿ ಮುಸ್ಲಿಮರಿಗೆ ಕೊಡುವುದಿಲ್ಲ ಅಂತ ಮಾಡುವಂಥದ್ದು, ಬೇರೆಯವರು ಕೊಡೋದ್ರ ಬಗ್ಗೆ ಅಲ್ಲ ವಿರೋಧ, ಖಂಡಿತ ಬೇರೆಯವರು ಕೊಡಲೇಬೇಕು. ಆದರೆ ಅದೇ ರೀತಿ ಅದಕ್ಕಿಂತ ಹೆಚ್ಚಿನ ಪ್ರಮಾಣದ ದೌರ್ಜನ್ಯಕ್ಕೆ ಗುರಿಯಾದವರಿಗೆ ಕೊಡುವುದಿಲ್ಲ ಅಂತ ನಿರಾಕರಿಸುವುದರ ಹಿಂದೆ ಇರುವುದು ಒಂದು ಧಾರ್ಮಿಕ ತಾರತಮ್ಯ. ಅದು ನಿರ್ದಿಷ್ಟವಾಗಿ ನಮ್ಮ ದೇಶ ಒಂದು ಧರ್ಮನಿರಪೇಕ್ಷವಾದಂಥ ದೇಶ, ಒಂದು ಸೆಕ್ಯುಲರ್ ದೇಶ. ಇಲ್ಲಿ ಸರ್ಕಾರ ಯಾವುದೇ ಒಂದು ಧರ್ಮಕ್ಕೆ ಸೇರಿದ್ದಲ್ಲ, ಧರ್ಮಾಧಾರಿತ ತಾರತಮ್ಯ ಮಾಡುವುದಿಲ್ಲ ಅನ್ನುವಂತಹ ತತ್ವದ ಮೇಲೆ ನಮ್ಮ ಸಂವಿಧಾನ ರೂಪುಗೊಂಡಿರುವಾಗ ಮತ್ತು ನಿಮ್ಮ ಸರ್ಕಾರ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಂವಿಧಾನಕ್ಕೆ ಸಾವಿರ ಚೂರಿಗಳ ಇರಿತವನ್ನ ಮಾಡಿ ಇದರ ಆಶಯಗಳನ್ನ ಕೊಂದಾಕ್ತಿರುವಂತಹ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಈ ದೇಶ ಮುಸ್ಲಿಮರಿಗೆ ಸೇರಿದ್ದಲ್ಲ ಅನ್ನುವ ಅರ್ಥದಲ್ಲಿ ಈ ಕಾನೂನನ್ನ ಮತ್ತೆ ಮಾಡಿದ್ದೀರಿ. ಇನ್ಫ್ಯಾಕ್ಟ್ ಇದನ್ನ ಇಷ್ಟು ವಿವರವಾಗಿ ಮಾತಾಡುವ ಅಗತ್ಯವೂ ಇಲ್ಲ. ಯಾಕಂತಂದ್ರೆ ಅಮಿತ್ ಶಾ ಅವರು ತುಂಬಾ ಸ್ಪಷ್ಟವಾಗಿ ಲೋಕಸಭೆಯಲ್ಲಿ ಮಾತಾಡ್ತಿರ್ಬೇಕಾದ್ರೆ ಈ ದೇಶದಲ್ಲಿ ಈ ದೇಶ ಹಿಂದೂಗಳ ಸಹಜ ತವರು ಮನೆ, ಬೇರೆ ಧರ್ಮೀಯರಿಗೆ ಬೇರೆ ದೇಶಗಳಿದಾವೆ, ಆದರೆ ಇಲ್ಲಿ ಹಿಂದೂಗಳಿಗೆ ಇದು ತವರು ಮನೆ, ಆದ್ದರಿಂದ ಹಿಂದೂಗಳಿಗೆ ವಿಶೇಷವಾಗಿ ನಾವು ಕೊಟ್ಟೆ ಕೊಡ್ತೀವಿ ಅಂತಂದ್ರು. ಹಿಂದೂಗಳು ಕೊಡಬೇಕು, ಅದರಲ್ಲಿ ಯಾರು ನಿರಾಕರಣೆ ಮಾಡ್ತಾ ಇಲ್ಲ. ಹಿಂದೂಗಳು ಜಗತ್ತಿನಲ್ಲಿ ಎಲ್ಲೇ ದೌರ್ಜನ್ಯಕ್ಕೆ ತುತ್ತಾದರೂ ಕೂಡ ಎಲ್ಲಿ ಬೇಕಾದರೂ ಹೋಗ್ಬೋದು, ಹಾಗೆ ಭಾರತಕ್ಕೂ ಬರ್ಬೋದು. ಹಾಗೇನೆ ನೀವು ಧಾರ್ಮಿಕ ದೌರ್ಜನ್ಯಗಳಿಗೆ ತುತ್ತಾದವರಿಗೆ ಆಶ್ರಯ ಅನ್ನುವಂಥ ಉದಾರವಾದಂಥ ಘೋಷಣೆಯಡಿ ನಾಗರಿಕತ್ವವನ್ನ ಆಶ್ರಯವನ್ನ ಕೊಡಕ್ಕೆ ಮುಂದಾದಾಗ ಮುಸ್ಲಿಮರಿಗೆ ಮಾತ್ರ ಕೊಡುವುದಿಲ್ಲ ಅಂತ ಹೇಳುವಾಗ ಅದರ ಹಿಂದಿರುವ ಮಹಾನ್ ದುರುದ್ದೇಶವೇ ಈ ದೇಶವನ್ನ ಹಿಂದೂಗಳ ಸಹಜ ರಾಷ್ಟ್ರ, ಹಿಂದೂ ರಾಷ್ಟ್ರ ಮಾಡುವ ಮತ್ತೊಂದು ಹುನ್ನಾರ, ಮತ್ತೊಮ್ಮೆ ಧರ್ಮಾಧಾರಿತವಾಗಿ ಧ್ರುವೀಕರಣ ಮಾಡುವಂತಹ ದೊಡ್ಡ ಹುನ್ನಾರ. ಈಗ ಇದನ್ನ ಚರ್ಚೆ ಮಾಡಬೇಕಾದ್ರೆ ಇದು ಹೇಗಿದ್ರೂ ಕೂಡ ಅನ್ವಯ ಆಗುವುದು ಆ ಮೂರು ದೇಶಗಳಲ್ಲಿರುವ ಮುಸ್ಲಿಮರಿಗೆ ತಾರತಮ್ಯ ಆಗ್ಬೋದೇ ಹೊರತು ಈ ದೇಶದಲ್ಲಿರುವ ಮುಸ್ಲಿಮರಿಗೆ ಏನ್ ತಾರತಮ್ಯ ಆಗುತ್ತೆ? ಅದಕ್ಕೆ ಯಾಕೆ ಈ ದೇಶದ ಮುಸ್ಲಿಮರು ಇದ್ರ ವಿರುದ್ಧ ಹೋರಾಟ ಮಾಡಬೇಕು? ಇದನ್ನ ಚುನಾವಣೆಯ ಇಶ್ಯೂವನ್ನ ಮಾಡಿ ಧಾರ್ಮಿಕ ಧ್ರುವೀಕರಣ ಮಾಡುವ ಪ್ರಯತ್ನ ನಡೀತಿದೆ. ಆದ್ರಿಂದ ನಾವು ಈ C A A N P R N R C ಬಗ್ಗೆ ತಲೆನೇ ಕೆಡಿಸ್ಕೋಬಾರ್ದು ಅನ್ನುವಂತಹ ಒಂದು ಅತಿರೇಕದ ಮಹಾನ್ ಮೇಧಾವಿ ತರ್ಕಗಳು ಕೂಡ ಚಾಲ್ತಿಯಲ್ಲಿ ಬರ್ತಾ ಇದ್ದಾವೆ. ಆದ್ರೆ ವಿಷಯ ಏನಪ್ಪಾ ಅಂತಂದ್ರೆ ಇದು ಅಷ್ಟು ಸಲೀಸಾದದ್ದಲ್ಲ, ಈ ದೇಶದ ಮುಸ್ಲಿಮರಿಗೂ ನೇರವಾಗಿ ಸಂಬಂಧಪಟ್ಟಂತ ವಿಷಯ ಅಂತ ಸಾಕ್ಷಾತ್ ಗೃಹ ಮಂತ್ರಿ ಅಮಿತ್ ಶಾ ಅವರೇ ಹೇಳ್ಬಿಟ್ಟಿದ್ದಾರೆ. ತಮ್ಮೆಲ್ಲರಿಗೂ ಕೂಡ ಜ್ಞಾಪಕ ಇರ್ಬೋದು, ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣಾ ಸಂದರ್ಭದಲ್ಲಿ ಅವರ ಫೇಮಸ್ ಭಾಷಣ ಒಂದಿತ್ತು, ಕ್ರೋನಾಲಜಿ ಸಮಜ್ ಲೀಜಿಯೇ.
ಕ್ರೋನಾಲಜಿ ಸಮಜ್ ಲೀಜಿಯೇ, ಪೆಹಲೆ C A A ಆಯೇಗಾ, ಬಾದ್ ಮೇ ಎನ್ ಪಿ ಆರ್ ಆಯೇಗಾ. ಎನ್ ಪಿ ಆರ್ की बुनियाद में हम एन आर सी करेंगे। एन आर सी में जो हिंदू नहीं होंगे उस हिंदुओं को C A A के द्वारा हमने उसको सिटीजनशिप देंगे। ಇದನ್ನ ತುಂಬಾ ಸ್ಪಷ್ಟವಾಗಿ ಚುನಾವಣಾ ಭಾಷಣದಲ್ಲಿ ಅಮಿತ್ ಶಾ ಅವರು ಹೇಳಿದ್ದರು. ಅಂದ್ರೆ C A A ಮೂಲಕ ಈ ದೇಶದಲ್ಲಿ ಸ್ವದೇಶಿ ಜನರು ಯಾರು ತಮ್ಮ ನಾಗರಿಕತ್ವವನ್ನು ಸಾಬೀತು ಮಾಡ್ಕೊಳಕ್ಕಾಗೋದಿಲ್ವೋ ಅವ್ರಿಗೆ ಸಿ ಎ ಎಯ ವಿಶೇಷ ಸೌಲಭ್ಯವನ್ನು ಕೊಟ್ಟು ಅದರಲ್ಲಿ ವಿಶೇಷವಾಗಿ ಹಿಂದೂಗಳಿಗೆ ನಾಗರಿಕತ್ವವನ್ನು ಕೊಡಲಾಗುವುದು. ಈ ಆ ಮೂಲಕ ಸ್ವದೇಶಿ ಮುಸ್ಲಿಮರು ಯಾರ್ಯಾರು ನಾಗರಿಕತ್ವವನ್ನು ಸಾಬೀತು ಮಾಡ್ಕೊಳಕ್ಕಾಗಲ್ಲ ಅವರನ್ನ ಸಹಜವಾಗಿಯೇ ಅಕ್ರಮ ವಲಸಿಗರು ಅಥವಾ ಅನುಮಾನಿತ ನಾಗರಿಕರು ಅಂತ ಪರಿಗಣಿಸಿ ಅಕ್ರಮ ವಲಸಿಗರು ಅಂತ ಘೋಷಿಸಿ ಅವರನ್ನ ನಿರಾಶ್ರಿತರು ಅಂತನೂ ಅಲ್ಲ, ಅಕ್ರಮ ವಲಸಿಗರು ಅಂತ ಘೋಷಿಸುವಂತಹ ಒಂದು ದೊಡ್ಡ ಹುನ್ನಾರದ ಭಾಗವಾಗಿ ಸಿ ಎ ಎ ಬರ್ತಾ ಇದೆ. ಇದನ್ನ ಇನ್ನೂ ಸ್ಪಷ್ಟವಾಗಿ ನಾವು ಅರ್ಥ ಮಾಡ್ಕೊಳ್ಬೇಕು ಅಂತಂದ್ರೆ, ಏನು ಎರಡ್ ಸಾವಿರದ ಹತ್ತೊಂಬತ್ತರಲ್ಲೇ ಸೆನ್ಸಸ್ನ ಜೊತೆಗೆ ಇನ್ನೆರಡನ್ನ ಮಾಡ್ಲಿಕ್ಕೆ ಹೊರಟಿದ್ರು, ತಮ್ಮೆಲ್ಲರಿಗೂ ಕೂಡ ಗೊತ್ತಿರುತ್ತೆ. N P R, national population registry, ಮತ್ತು ಅದನ್ನ ಆಧರಿಸಿ national register of citizens. National population registry ಅಂತಂದ್ರೆ ಪ್ರತಿಯೊಬ್ಬರ ಮನೆಗೆ ಹೋಗಿ ಸೆನ್ಸಸ್ನ ಜನಗಣತಿಯನ್ನ ಮಾಡುವ ಹೊತ್ತಿನಲ್ಲೇ ನಿರ್ದಿಷ್ಟವಾದ ಇನ್ನೂ ಆರು ಪ್ರಶ್ನೆಗಳನ್ನ ಕೇಳಲಾಗುವುದು. ಏನು ಆ ಆರು ಪ್ರಶ್ನೆಗಳು? ಆ ಆರು ಪ್ರಶ್ನೆಗಳ ಸಾರಾಂಶ ಏನು ಅಂತಂದ್ರೆ, ಎರಡ್ ಸಾವಿರದ ಮೂರರಲ್ಲಿ ಭಾರತದ ನಾಗರಿಕರ ನಾಗರಿಕತ್ವಕ್ಕೆ ಯಾರು ಅರ್ಹರು ಅನ್ನುವುದಕ್ಕೆ ವಾಜಪೇಯಿ ಅವರ ಎನ್ ಡಿ ಎ ಸರ್ಕಾರ, ಬಿಜೆಪಿ ಸರ್ಕಾರ ಎರಡ್ ಸಾವಿರದ ಮೂರು ಮತ್ತು ನಾಲ್ಕರಲ್ಲಿ ತಿದ್ದುಪಡಿಯನ್ನು ತಂದು ನಿಯಮಾವಳಿಗಳನ್ನು ಕೂಡ ರೂಪಿಸಿದ್ರು. ನ್ಯಾಷನಲ್ ಪಾಪ್ಯುಲೇಷನ್ ರಿಜಿಸ್ಟ್ರಿ ಮತ್ತು national register of Indian citizens ಅನ್ನುವಂಥದ್ದು ಆ ಕಾಯ್ದೆಯ ಭಾಗ. ಅದು ಭಾರತದ ಸಿಟಿಜನ್ಶಿಪ್ ಆಕ್ಟ್ ಏನಿದೆ ಅದಕ್ಕೆ ತಿದ್ದುಪಡಿಗಳ ಭಾಗವಾಗಿ ತರಲಾಯಿತು. ಅದು ಏನು ತಿದ್ದುಪಡಿಯನ್ನ ತಂತು ಅಂತಂದ್ರೆ, ವಾಜಪೇಯಿಯವರು ಈ ರೀತಿಯ ತಿದ್ದುಕಡೆ ತಿದ್ದುಪಡಿ ಅಂದ್ರೆ ಎನ್ ಡಿ ಎ ಸರ್ಕಾರ ಈ ತಿದ್ದುಪಡಿಯನ್ನ ಮಾಡುವುದಕ್ಕೆ ಮುಂಚೆ ಈ ದೇಶದಲ್ಲಿ ಹುಟ್ಟಿದ ಪ್ರತಿಯೊಬ್ಬರೂ ಕೂಡ ಸಹಜವಾಗಿ ಈ ದೇಶದ ನಾಗರಿಕರಾಗ್ತಿದ್ರು. ಆದರೆ ಹೊಸ ತಿದ್ದುಪಡಿ ಬಂದ ಮೇಲೆ, ದಯವಿಟ್ಟು ಗಮನ ಕೊಟ್ಟು ಕೇಳಿ, ಯಾಕಂದ್ರೆ ಈ ಮೂರನೇ ಬಾರಿ ಮೋದಿ ಅಧಿಕಾರಕ್ಕೆ ಬಂದ ತಕ್ಷಣ ಸೆನ್ಸಸ್ನ ಜೊತೆ ಜೊತೆಗೆ ಈ ದಾಳಿ ಶುರುವಾಗುತ್ತೆ. ಎನ್ ಪಿ ಆರ್ ನಲ್ಲಿ ಎನ್ ಪಿ ಆರ್ ಅಂತ ಸೆನ್ಸಸ್ನ ಜೊತೆಗೆ ಆರು ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಆ ಪ್ರಶ್ನೆಗಳ ಬುನಾದಿ ಇದಾಗಿದೆ. ಅದೇನ್ ಹೇಳುತ್ತೆ? ನೀವು ಸಾವಿರದ ಒಂಬೈನೂರ ಎಂಬತ್ತೇಳಕ್ಕೆ ಮುಂಚೆ ಈ ದೇಶದಲ್ಲಿ ಹುಟ್ಟಿದ್ರೆ, ನೀವು ಈ ದೇಶದಲ್ಲಿ ಹುಟ್ಟಿದ್ದೀನಿ ಅಂತ ಒಂದು ಜನನ ಪ್ರಮಾಣ ಪತ್ರ ತೋರಿಸಿದ್ರೆ ಸಾಕು. ಆ ಪ್ರಮಾಣ ಪತ್ರಗಳು ಏನಾಗಿರ್ಬೇಕು ಅಂತ ನಾನು ನಂತರ ಹೇಳ್ತೀನಿ. ಅದೇ ರೀತಿ ಸಾವಿರದ ಒಂಬೈನೂರ ಎಂಬತ್ತೇಳರಿಂದ ಎರಡ್ ಸಾವಿರದ ನಾಲ್ಕರ ನಡುವೆ ನೀವು ಹುಟ್ಟಿದ್ದ ಪಕ್ಷದಲ್ಲಿ ಮೊದಲನೇದು, ನೀವು ಈ ದೇಶದಲ್ಲಿ ಹುಟ್ಟಿದ್ದೀರಿ ಅನ್ನೋದಕ್ಕೊಂದು ಪ್ರಮಾಣ ಪತ್ರ ಬೇಕು. ಎರಡನೇದು, ನಿಮ್ಮ ತಂದೆ ತಾಯಿಗಳಲ್ಲಿ ಒಬ್ಬರು ಕಡ್ಡಾಯವಾಗಿ ಭಾರತೀಯರು ಅನ್ನುವುದಕ್ಕೆ ಒಂದು ಪ್ರಮಾಣ ಭಾರತ ಪತ್ರ ಬೇಕು. ಮೂರನೇದಾಗಿ, ತಾವು ಈ ತಂದೆ ತಾಯಿಗಳಿಗೆ ಹುಟ್ಟಿದ್ದೀರಿ ಎನ್ನುವ ಇನ್ನೊಂದು ಪ್ರಮಾಣ ಪತ್ರ ಬೇಕು. ಮೂರು ಪ್ರಮಾಣ ಪತ್ರಗಳು ಬೇಕು. ಎರಡ್ ಸಾವಿರದ ನಾಲ್ಕರ ನಂತರ ಹುಟ್ಟಿದ್ದ ಪಕ್ಷದಲ್ಲಿ ನೀವು ಈ ದೇಶದಲ್ಲಿ ಹುಟ್ಟಿರಬೇಕು, ನಿಮ್ಮ ತಂದೆ ತಾಯಿಗಳಲ್ಲಿ ಒಬ್ಬರು ಕಡ್ಡಾಯವಾಗಿ ಭಾರತೀಯರಾಗಿರಬೇಕು. ಮೂರನೇದಾಗಿ, ಇನ್ನೊಬ್ಬ ನಿಮ್ಮ ಪೋಷಕರು, ತಂದೆ ಅಥವಾ ತಾಯಿ, ಅಕ್ರಮ ವಲಸಿಗರಲ್ಲ ಅಂತ ಒಂದು ಪ್ರಮಾಣ ಪತ್ರ ಕೊಡಬೇಕು. ನಾಲ್ಕನೇದಾಗಿ, ಅದೇ ಅಪ್ಪ ಅಮ್ಮಂದಿರ ಪುತ್ರ ಅಥವಾ ಪುತ್ರಿ ನೀವು ಅಂತ ಅಂದ್ಬಿಟ್ಟು ಸಾಬೀತು ಮಾಡಬೇಕು. ನಾಲ್ಕು ಪ್ರಮಾಣ ಪತ್ರವನ್ನು ಕೊಡಬೇಕು. ಈಗ ಈ ರೀತಿ ಪ್ರತಿಯೊಬ್ಬರೂ ಕೂಡ ಈ ಸತಿ ಸೆನ್ಸಸ್ ಶುರುವಾದಾಗ ಈ ದೇಶದ ನೂರ ನಲವತ್ತು ಕೋಟಿ ಜನರು ಕೂಡ ತಾವು ಭಾರತದ ನಾಗರಿಕರು ಅನ್ನುವುದಕ್ಕೆ ನಾನು ಹೇಳಿದಂತೆ ಈ ಮೂರು ವರ್ಗೀಕರಣದಲ್ಲಿ ಪ್ರಮಾಣ ಪತ್ರಗಳನ್ನು ಕೊಟ್ಟು ಸಾಬೀತು ಮಾಡಿಕೊಳ್ಬೇಕು. ಎಲ್ಲರದು ಕೂಡ ಈ ಪ್ರಶ್ನೆಗಳನ್ನ ಕೇಳಿ N P R, national population registry ಅಂತ ಮೊದಲು ಮಾಡ್ಕೊಳ್ತಾರೆ. ಆ ನ್ಯಾಷನಲ್ ಪಾಪ್ಯುಲೇಷನ್ ರಿಜಿಸ್ಟ್ರಿನಲ್ಲಿ ಸರ್ಕಾರ ಕೇಳಿದಂತಹ ಎಲ್ಲ ಪ್ರಮಾಣ ಪತ್ರಗಳನ್ನು ಒದಗಿಸಿದ್ರೆ ಎನ್ ಪಿ ಆರ್ ಇಂದ ನಿಮ್ಮ ಹೆಸರುಗಳನ್ನ ಎನ್ ಆರ್ ಸಿಗೆ, ಅಂದ್ರೆ ನ್ಯಾಷನಲ್ ರಿಜಿಸ್ಟರ್ ಆಫ್ ಸಿಟಿಜನ್ಸ್ಗೆ ವರ್ಗೀಕರಿಸಲಾಗ್ತದೆ. ಸಪೋಸ್ ಸರ್ಕಾರ ಹೇಳಿದಂತ ಪ್ರಮಾಣ ಪತ್ರಗಳಲ್ಲಿ ನೀವು ಕೆಲವನ್ನ ಕೊಟ್ಟಿರಲಿಲ್ಲ ಅಂತಂದ್ರೆ ನಿಮ್ಮ ಹೆಸರಿನ ಮುಂದೆ ಸ್ಥಳೀಯ ತಹಶೀಲ್ದಾರು, ಆತ ಇದನ್ನೆಲ್ಲ ನಿಮ್ಮ ಸಿಟಿಜನ್ಶಿಪ್ನ ದೃಢೀಕರಿಸುವಂತಹ ವ್ಯಕ್ತಿ, ಆತ ನಿಮ್ಮ ಹೆಸರಿನ ಮುಂದೆ ಡಿ, ಡೌಟ್ಫುಲ್ ಸಿಟಿಜನ್ಶಿಪ್ ಅಂತ ಗುರುತಿಸ್ತಾರೆ. ನಿಮಗೆ ಒಂದು ತಿಂಗಳು ಎರಡು ತಿಂಗಳು ಟೈಮ್ ಕೊಡ್ಲಾಗುತ್ತೆ. ಅಷ್ಟರ ಒಳಗಡೆ ನೀವು ಸರ್ಕಾರ ಒಪ್ಪಿಕೊಳ್ಳುವಂತಹ ಪ್ರಮಾಣ ಪತ್ರಗಳನ್ನು ನೀವು ಅವ್ರಿಗೆ ಕೊಡಬೇಕು. ನೀವು ಆ ರೀತಿ ಪ್ರಮಾಣ ಪತ್ರ ಕೊಡ್ಲಿಲ್ಲ ಅಂದ್ರೂ ಕೂಡ ಆ ತರ ದೂರನ್ನ ಮೂರನೇವ್ರು ನಿಮ್ಮ ಬಗ್ಗೆ ಕೊಡಬಹುದು. ಇವರು ಈ ದೇಶದ ನಾಗರಿಕರಲ್ಲ, ಇವರು ಸರಿಯಾದ ಪ್ರಮಾಣ ಪತ್ರ ಕೊಟ್ಟಿಲ್ಲ ಅಂತ ತಹಶೀಲ್ದಾರ್ಗೆ ನಿಮ್ಮ ವಿರುದ್ಧ ಯಾರೋ ದೂರು ಕೊಡ್ಬೋದು. ಅದನ್ನ ತಹಶೀಲ್ದಾರ್ ಪರಿಗಣಿಸಿ ಮತ್ತೆ ನಿಮಗೆ ಇವನ್ನೆಲ್ಲ ಪ್ರಮಾಣ ಪತ್ರವನ್ನ ನೀವು ದೃಢೀಕರಿಸಬೇಕು ಅಂತ ಅಂದ್ಬಿಟ್ಟು ನಿಮ್ಗೆ ಹೇಳ್ಬೋದು. ಸೊ ಈಗ ಈ ಪ್ರಮಾಣ ಪತ್ರದ ದೃಢೀಕರಣ ಹೇಗೆ? ಇದು ಒಂದು ಪ್ರಯೋಗ ಅಸ್ಸಾಂನಲ್ಲಿ ನಡೆದಿದೆ. ಅಸ್ಸಾಂನಲ್ಲಿ ಎರಡ್ ಸಾವಿರದ ಹದಿನಾರರಿಂದಲೇ ನ್ಯಾಷನಲ್ ರಿಜಿಸ್ಟರ್ ಆಫ್ ಸಿಟಿಜನ್ಶಿಪ್ ಅಸ್ಸಾಂಗೆ ಅದರದೇ ಆದಂಥ ಬೇರೆ ಇತಿಹಾಸ ಇದೆ. ಸಿಕ್ಕಾಪಟ್ಟೆ ವಲಸಿಗರು ಬಂದರು. ಸಾವಿರದ ಒಂಬೈನೂರ ಎಪ್ಪತ್ತೊಂದಕ್ಕೆ ಮುಂಚೆ ಬಂದಂತ ವಲಸಿಗರನ್ನ ಭಾರತೀಯರು ಅಂತ ಪರಿಗಣಿಸಲಾಗ್ಬೋದು. ಎಪ್ಪತ್ತೊಂದಕ್ಕೆ ಮುಂಚೆ ಬಂದೆ ಅನ್ನೋದಕ್ಕೆ ನೀವು ಇಂತಿಷ್ಟು ದಾಖಲೆಗಳನ್ನ ತೋರಿಸ್ಬೇಕು, ಅವೆಲ್ಲ ನಡೀತಿತ್ತು. ಇದು ಸುಪ್ರೀಂ ಕೋರ್ಟ್ಗೆ ಹೋಗಿ ಈಗ ಬಿಜೆಪಿಯ ಸದಸ್ಯರಾಗಿರುವಂತಹ ರಂಜನ್ ಗೊಗೊಯ್ ಅವರ ಬೆಂಚ್ಗೆ ಅದು ಹೋದಾಗ ಅವರು ಅದಕ್ಕೆ ಸಪರೇಟ್ ಆಗಿ ಈ ಎನ್ ಆರ್ ಸಿಯನ್ನು ನಡೆಸುವುದಕ್ಕೆ ಇಡೀ ಅಸ್ಸಾಂನ ಮೂರು ಕೋಟಿ ಜನರಲ್ಲಿ ನಿಜವಾದ ನಾಗರಿಕರ್ಯಾರು, ಅನುಮಾನಿತ ನಾಗರಿಕರ್ಯಾರು ಅಂತ ಪಟ್ಟಿಯನ್ನ ಮಾಡುವುದಕ್ಕೆ ಯಾವ್ಯಾವ ಪ್ರಮಾಣ ಪತ್ರ ಅಂತೇಳಿ ಅವರ ನಿಗರಾನಿನಲ್ಲಿ ಸುಪ್ರೀಂ ಕೋರ್ಟಿನ ರಂಜನ್ ಗೊಗೊಯ್ ಅವರ ಬೆಂಚಿನ ಮೇಲುಸ್ತುವಾರಿನಲ್ಲಿ ನಡೀತು. ಅದರಲ್ಲಿ ನಡೆದದ್ದೇನಪ್ಪಾ ಅಂತಂದ್ರೆ, ಕೇವಲ ರೇಷನ್ ಕಾರ್ಡ್ ಇದ್ದರೆ ನೀವು ಈ ದೇಶದ ನಾಗರಿಕರು ಅಂತಲ್ಲ. ಅಸ್ಸಾಂನಲ್ಲಿ ನಡೆದದ್ದು. ಅದಾದ ನಂತರದಲ್ಲಿ N P R N R C ವಿಷಯಗಳು ಬಂದಾಗ ಸರ್ಕಾರ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಹೇಳಿರೋದು, ಕೇವಲ ರೇಷನ್ ಕಾರ್ಡ್ ಇದ್ರೆ ಆಗಲ್ಲ, ಕೇವಲ ಆಧಾರ್ ಕಾರ್ಡ್ ಇದ್ರೆ ಆಗಲ್ಲ. ಯಾಕಂದ್ರೆ ಆಧಾರ್ ಕಾರ್ಡ್ನ ಹಿಂಬದಿನಲ್ಲೇ ತುಂಬಾ ಸ್ಪಷ್ಟವಾಗಿ ಎರಡ್ ಸಾವಿರದ ಹದಿನೈದರಲ್ಲೇನೆ ಮೋದಿ ಸರ್ಕಾರ ಒಂದು ಅಮೆಂಡ್ಮೆಂಟ್ ತಂದು Aadhaar is proof of your identity and not your citizenship. ನೀವು ಯಾರು ಅಂತ ಅದು ಹೆಸರು ಹೇಳ್ತದೆ ಹೊರತು ನಿಮ್ಮ ನಾಗರಿಕತ್ವಕ್ಕೆ ಪುರಾವೆ ಅಲ್ಲ ಅಂತ ಅಂದ್ಬಿಟ್ಟು ಸೇರಿಸ್ಬಿಡ್ತದನ್ನ. ರೇಷನ್ ಕಾರ್ಡ್ ಮಾತ್ರ ನಡೆಯಲ್ಲ, ವೋಟರ್ ಕಾರ್ಡ್ ಮಾತ್ರ ನಡೆಯಲ್ಲ, ಆಧಾರ್ ಕಾರ್ಡ್ ಮಾತ್ರ ನಡೆಯಲ್ಲ. ಇದಕ್ಕಿರೋ ತರ್ಕ ಏನಪ್ಪಾ ಅಂತಂದ್ರೆ, ಈ ಮೂರು ಕಾರ್ಡ್ಗಳನ್ನು ನೀವು ಸರ್ಕಾರದಿಂದ ಪಡ್ಕೊಳ್ಬೇಕಾದ್ರೆ ಸರ್ಕಾರಕ್ಕೆ ನೀವೇನು ನಿಮ್ಮ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದೀರಾ ಅದನ್ನ ಸರ್ಕಾರ ವಿಶೇಷವಾಗಿ ಪರಿಶೀಲಿಸದೆ ಅದನ್ನ ಆಧರಿಸಿ ನಿಮಗೆ ಕೊಟ್ಟಿರ್ತಾರೆ. ಹೀಗಾಗಿ ಇಷ್ಟು ಸಾಲದು, ಬರೀ ಇಷ್ಟೇ ನಿಮಗೆ ನಾಗರಿಕತ್ವ ಕೊಡಲ್ಲ. ಸರ್ಕಾರ ಪರಿಶೀಲಿಸಿದಂತಹ ಅಥವಾ ಸರ್ಕಾರ ನೇಮಿಸಿದಂತಹ ಬೇರೆ ಬೇರೆ ಇಲಾಖೆಗಳು ಪರಿಶೀಲಿಸಿದಂತಹ ದಾಖಲೆಗಳು ಬೇಕು. ಅಂತವೇನಿರುತ್ತೆ? ಆಸ್ಪತ್ರೆಗಳಲ್ಲಿ ನೀವು ಹುಟ್ಟಿದ್ದರೆ, ನಿಮ್ಮ ಜನನವು ರೆಕಾರ್ಡ್ ಆಗಿದ್ದರೆ, ಆಗ ಆಸ್ಪತ್ರೆ ರೆಕಾರ್ಡ್, ಇಂಥ ತಂದೆ ತಾಯಿಗೆ ಇಂಥ ಹೆಸರನ್ನು ಇಟ್ಟಿರೋದಿಲ್ಲ, ಅವಾಗ ಗಂಡು ಮಗುನೋ ಹೆಣ್ಣು ಮಗುನೋ ಅಂತ ಅಂದ್ಬಿಟ್ಟು ಒಂದಾಗಿರುತ್ತೆ, ಅದು ಒಂದು ದಾಖಲೆ ಪತ್ರ ಆಗುತ್ತೆ. ಅಥವಾ ನಿಮ್ಮ ಹೆಸರಲ್ಲಿ ಪಾಸ್ಪೋರ್ಟ್ ಇರಬೇಕು. ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ, ಪಾಸ್ಪೋರ್ಟ್ ಬೇಕು ಅಂತಂದ್ರೆ ಪೊಲೀಸರು ಬಂದು ನೀವು ಕೊಟ್ಟಂತ ವಿವರಗಳನ್ನ ವೆರಿಫೈ ಮಾಡ್ತಾರೆ. ಅಥವಾ ಆಸ್ತಿಯ ಕ್ರಯ ವಿಕ್ರಯಗಳನ್ನ ಮಾಡಬೇಕಾದ್ರೆ, ಇನ್ಕಮ್ ಟ್ಯಾಕ್ಸ್ನ ನೀವು ಕಟ್ಟಬೇಕಾದ್ರೆ, ಇತ್ಯಾದಿಗಳನ್ನ ಮಾಡಬೇಕಾದ್ರೆ ಸರ್ಕಾರ ನಿಮ್ಮನ್ನ ಪರಿಶೀಲಿಸುತ್ತೆ. ಅಥವಾ ಯಾವುದಾದ್ರೂ ಒಂದು ಕೇಸಿನಲ್ಲಿ ನೀವು ನೀವು ಕ್ರಿಮಿನಲ್ಲೋ ಸಿವಿಲ್ ಕೇಸಿನಲ್ಲೋ ನಿಮ್ದು ನಿಮ್ಮ ಮೇಲೆ ಹೆಸರು ಒಂದು ಪ್ರಕರಣ ದಾಖಲಾಗಿದ್ರೆ ಆಗಲೂ ಕೂಡ ಪೊಲೀಸರು ಬಂದು ನಿಮ್ಮ ಅತಾಪತ ವಿಚಾರಿಸಿರ್ತಾರೆ. ಇವೆಲ್ಲ ಇದ್ದರೆ ಮಾತ್ರ, ಅಂದ್ರೆ ಸಾರಾಂಶದಲ್ಲಿ ಈ ದೇಶದಲ್ಲಿ ಕುಬೇರರು, ಮೇಲ್ಮಧ್ಯಮ ವರ್ಗದವರು, ಆಸ್ಪತ್ರೆಯಲ್ಲಿ ಹುಟ್ಟಿದವರು ಈ ದೇಶದಲ್ಲಿ ಇವತ್ತಿಗೂ ಕೂಡ ಜನನ ಪ್ರಮಾ ಜನನ ಮರಣದ ದಾಖಲಾತಿ ಎಷ್ಟಪ್ಪ ಅಂದ್ರೆ ಶೇಕಡ ಅರವತ್ತಕ್ಕಿಂತ ಕಡಿಮೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಇನ್ನು ಸಾವಿರದ ಒಂಬೈನೂರ ಎಂಬತ್ತೇಳಕ್ಕೆ ಮುಂಚೆ ಹುಟ್ಟಿದವರಲ್ಲಿ ಶೇಕಡ ತೊಂಬತ್ತು ಭಾಗ ಆಸ್ಪತ್ರೆಯಲ್ಲಿ ಹುಟ್ಟಿದವರಲ್ಲ. ಜನನ ಪ್ರಮಾಣ ಪತ್ರ ಇರುವುದು ಬಹಳ ಕಷ್ಟ. ಪಾಸ್ಪೋರ್ಟ್ಗಳು ವಿದೇಶಕ್ಕೆ ಹೋಗ್ಬೇಕು ಅನ್ನೋರು ಪಾಸ್ಪೋರ್ಟ್ ಮಾಡ್ಕೊಳ್ತಾರೆ ಹೊರತು ಸಾಮಾನ್ಯ ಹಳ್ಳಿ ಜನರು, ಸಾಮಾನ್ಯ ನಗರದ ಬಡವರ್ಗದವರು ಪಾಸ್ಪೋರ್ಟ್ ಯಾಕೆ ಮಾಡ್ಕೋತಾರೆ? ಆಸ್ತಿಗಳೆಲ್ಲಿಂದ ಇರುತ್ತೆ? ಅಂದ್ರೆ ಇದು ಕೇವಲ ಮುಸ್ಲಿಮರಿಗೆ ಸಂಬಂಧಪಟ್ಟಿದ್ದಂಥ ವಿಷಯ ಮಾತ್ರ ಅಲ್ಲ. ಇದು ಈ ದೇಶದಲ್ಲಿ ಕಾಗದ ಪತ್ರವಿಲ್ಲದ ಶೇಕಡ ಎಪ್ಪತ್ತರಷ್ಟು ಎಲ್ಲಾ ಮತೀಯ ಬಡ ಮತ್ತು ಬಡ ಮಧ್ಯಮ ವರ್ಗದವರ ಸಮಸ್ಯೆ ಆಗ್ಬಿಡುತ್ತೆ ಈಗ ನಾಗರಿಕತ್ವವನ್ನು ಸಾಬೀತು ಮಾಡುವಂಥದ್ದು. ಇದೇ ಆಯ್ತು ಅಸ್ಸಾಂನಲ್ಲಿ. ಸುಮಾರು ಹತ್ತೊಂಬತ್ತು ಲಕ್ಷ ಜನ ಎನ್ ಆರ್ ಸಿಯಿಂದ ದೂರ ಉಳಿದ್ರು. ಹತ್ತೊಂಬತ್ತು ಲಕ್ಷ ಜನರಲ್ಲಿ ಹನ್ನೊಂದು ಲಕ್ಷ ಜನ ಹಿಂದೂಗಳು. ಈ ಹಿಂದೂಗಳಲ್ಲಿ ಕೂಡ ವಿಶೇಷ ಏನಪ್ಪಾ ಅಂದ್ರೆ, ಅಪ್ಪನೋ ಅಣ್ಣನೋ ತಮ್ಮನೋ ನಾಗರಿಕ ನಾಗರಿಕ ಅಂತ ಸಾಬೀತಾಗಿರುತ್ತೆ, ಅಮ್ಮಂದ್ರದಾಗಿರೋದಿಲ್ಲ. ಹಿರಿಯ ಹೆಣ್ಣು ಮಕ್ಕಳಿಗೆ ಹದಿನೆಂಟು ವರ್ಷದಲ್ಲಿ ಅವ್ರ ವೋಟರ್ ಕಾರ್ಡ್ಗಳೆಲ್ಲ ಆಗಕ್ ಮುಂಚೆನೆ ಮದುವೆ ಆಗಿ ಗಂಡನ ಮನೆಗೆ ಬಂದಿರ್ತಾರೆ. ಗಂಡನ ಮನೆಯಲ್ಲಿ ಅವ್ರ ಹೆಸರಲ್ಲಿ ಏನೂ ಇರೋದಿಲ್ಲ, ಆಸ್ತಿನೂ ಇರೋದಿಲ್ಲ, ಮತ್ತೊಂದು ಇರೋದಿಲ್ಲ. ಹೀಗಾಗಿ ಅವರು ಈ ದೇಶದ ನಾಗರಿಕರು ಅಂತ ಸರ್ಕಾರ ಒಪ್ಪಿಕೊಳ್ಳುವ ರೀತಿನಲ್ಲಿ ಸಾಬೀತು ಮಾಡುವ ಯಾವ ದಾಖಲೆಗಳು ಸಾಧ್ಯ ಇಲ್ಲ. ಸುಮಾರು ನೂರಾರು ಜನ ಹೆಣ್ಣು ಮಕ್ಕಳು, ಹಿರಿಯ ಹೆಂಗಸರು, ಅಮ್ಮಂದ್ರು, ತಾಯಂದ್ರು, ಅವರುಗಳು ಡಿಟೆನ್ಷನ್ ಕ್ಯಾಂಪ್ಗೆ ಹೋಗುವಂತಹ ಪರಿಸ್ಥಿತಿ ಬಂತು. ಈಗ ಇದನ್ನ ಇಡೀ ದೇಶಕ್ಕೆ ಅನ್ವಯಿಸಿದ್ರೆ, ನೂರ ನಲವತ್ತು ಕೋಟಿ ಜನ ಇರುವಂತಹ ದೇಶಕ್ಕೆ ಅನ್ವಯಿಸಿದ್ರೆ, ಬಡಬಗ್ಗರು, ಬಡ ರೈತರು, ಪ್ರವಾಹಗಳು ಬಂದರೆ ಮನೆಗಳೇ ಕೊಚ್ಕೊಂಡು ಹೋದಂಥ ಸಂದರ್ಭಗಳಲ್ಲಿರುವಂಥವ್ರು, ಯಾವತ್ತಿಗೂ ಸರ್ಕಾರ ಜೊತೆ ವ್ಯವಹಾರವೇ ಇಲ್ದಿರ ಆಸ್ತಿ ಪಾಸ್ತಿ ಇಲ್ಲದಂಥವ್ರು, ಪಾಸ್ಪೋರ್ಟ್ ಮಾಡಿಸ್ಕೊಳ್ದೇ ಇರೋರು, ಮನೆಯಲ್ಲೇ ಸೂಲಗಿತ್ತಿಯನ್ನ ಸಹಾಯದಿಂದ ಹುಟ್ಟಿದಂಥವ್ರು, ಅವರು ಹಿಂದೂಗಳು ಆಗಿರಕ್ಕೆ ಸಾಧ್ಯ. ಹಿಂದೂಗಳಲ್ಲಿ ದಲಿತರು, ಆದಿವಾಸಿಗಳು, ಬಡ ಮಧ್ಯಮ ವರ್ಗದವರು, ಒ ಬಿ ಸಿಗಳಾಗಿರಕ್ಕೆ ಸಾಧ್ಯ ಅತಿ ಹೆಚ್ಚು. ಅವರುಗಳ ಪರಿಸ್ಥಿತಿ ಏನು? ಸೊ ಹೀಗಾಗಿ ಈ N P R N R C ಅನ್ನುವಂಥದ್ದು ಕೇವಲ ಮುಸ್ಲಿಮರ ಸಮಸ್ಯೆ, ಸ್ವದೇಶಿ ಮುಸ್ಲಿಮರ ಸಮಸ್ಯೆಯಾಗಿ ಉಳಿಲಿಲ್ಲ. ಆಗ ಮೋದಿ ಸರ್ಕಾರ ಹುಟ್ಟಿಸಿದಂಥ ಮತ್ತೊಂದು ಕುತಂತ್ರ ಏನಪ್ಪಾ ಅಂದ್ರೆ C A A, citizenship amendment bill ಅಂತ ಆಗಿತ್ತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕಾಯ್ದೆ ಆಯಿತು, ಸಿಟಿಜನ್ಶಿಪ್ ಅಮೆಂಡ್ಮೆಂಟ್ ಆಕ್ಟ್. ಈಗ ನೀವು ಅಮಿತ್ ಶಾ ಹೇಳಿದ್ದನ್ನ ಜ್ಞಾಪಿಸ್ಕೋಬೇಕು. ಪೆಹಲೆ ಸಿ ಎ ಎ ಆಯೇಗ, ಬಾದ್ ಮೇ ಎನ್ ಪಿ ಆರ್ ಆಯೇಗ, ಬಾದ್ ಮೇ ಎನ್ ಆರ್ ಸಿ ಆಯೇಗ. ಎನ್ ಆರ್ ಸಿನಲ್ಲಿ ಯಾರ್ಯಾರು ಹಿಂದೂಗಳು ನಾಗರಿಕತ್ವವನ್ನ ಸಾಬೀತು ಮಾಡಲು ವಿಫಲರಾಗುತ್ತಾರೋ ಅವರಿಗೆ ನಾವು ಸಿ ಎ ಎ ಮೂಲಕ ನಾಗರಿಕತ್ವ ಕೊಡ್ತೀವಿ. ನಿಮ್ಮ ಮುಂದೆ ಕಾಗದ ಪತ್ರವಿಲ್ಲದೆ ಮುಸ್ಲಿಮರೂ ಕೂಡ ನಾಗರಿಕತ್ವ ಸಾಬೀತು ಮಾಡೋಕ್ಕಾಗಿಲ್ಲ, ಹಿಂದೂಗಳು ಸಾಬೀತು ಮಾಡೋಕ್ಕಾಗಿಲ್ಲ, ಇಬ್ರು ಈ ದೇಶದವರೇ. ಆದರೆ ಒಂದು ಸಂವಿಧಾನಬದ್ಧವಾಗಿ ನಡಿಬೇಕಾಗಿರೋ ಸರ್ಕಾರ ಹೇಳ್ತಾ ಇದೆ, ನೀವು ಹಿಂದೂಗಳಾಗಿದ್ದ ಪಕ್ಷದಲ್ಲಿ ನಿಮಗೆ ಕಾಗದ ಪತ್ರವಿಲ್ಲದಿದ್ದರೂ ಕೂಡ ಸಿ ಎ ಎ ಮೂಲಕ ನಿಮಗೆ ನಾಗರಿಕತ್ವ ಕೊಡ್ತೀವಿ, ಮುಸ್ಲಿಮರು ಕೊಡಲ್ಲ. ಯಾಕಂದ್ರೆ ಸಿ ಎ ಎ ಮುಸ್ಲಿಮರನ್ನ ಹೊರಗಿಡುತ್ತೆ. ಹಾಗಿದ್ದ ಪಕ್ಷದಲ್ಲಿ ಈ ಸಿ ಎ ಎ ಕೇವಲ ವಿದೇಶಿ ಮುಸ್ಲಿಮರಿಗೆ ಸಂಬಂಧಪಟ್ಟ ವಿಷಯ, ಮಿಸಿ ವಿದೇಶಿ ಮುಸ್ಲಿಮರಿಗೆ ಸಂಬಂಧಪಟ್ಟ ವಿಷಯ ಆಗಿದ್ರೆ ಇದಿಷ್ಟೊಂದು ತರಾತುರಿನಲ್ಲಿ ಅವ್ರು ತರಬೇಕೇ ಆಗಿರಲಿಲ್ಲ ಇದನ್ನ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರ ಕಳೆದ ಎರಡು ಅವಧಿನಲ್ಲಿ ಅವ್ರು ಏನೇನು ಮಾಡೋಕ್ಕಾಗಿಲ್ಲ ಅವೆಲ್ಲವನ್ನೂ ಕೂಡ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರದ ನೂರು ದಿನಗಳಲ್ಲಿ ಮಾಡಬೇಕು ಅನ್ನೋ ತರಾತುರಿನಲ್ಲಿದ್ದಾರೆ. ಈ ದೇಶವನ್ನ ಹಿಂದೂ ರಾಷ್ಟ್ರ ಅಂತ ಘೋಷಿಸಬೇಕು ಅನ್ನೋ ತರಾತುರಿನಲ್ಲಿದ್ದಾರೆ. ಅದರ ಭಾಗವಾಗಿ ಸಿ ಎ ಎ ಮೂಲಕ ಹಿಂದೂಗಳಿಗೆ ನಾವು ಕಾಗದ ಪತ್ರವಿಲ್ಲದ ಹಿಂದೂಗಳಿಗೆ ನಾವು ನಾಗರಿಕತ್ವ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಆದರೆ ಅತಿ ಗಂಭೀರವಾದಂಥ ವಿಷಯ, ಇದರಲ್ಲೂ ಮಹಾದ್ರೋಹ ಒಂದು ನಡೀತಾ ಇದೆ. ನಿನ್ನೆ ಬಿಡುಗಡೆ ಆಗಿರುವ ನೀತಿ ನಿಯಮಾವಳಿಗಳ ತಮ್ಮ ಪರದೆಯ ಮೇಲೆ ಬರುತ್ತೆ, ತಾವು ನೋಡ್ಬೋದು. ಆ ನಿಯಮಾವಳಿಗಳಲ್ಲಿ ಇರುವಂತಹ ಪ್ರಶ್ನೆಗಳನ್ನು ನೀವು ನೋಡಿ. ನೀವು ಯಾವಾಗ ಈ ದೇಶಕ್ಕೆ ಬಂದಿರಿ? ಪಾಸ್ಪೋರ್ಟ್ ಲಭ್ಯವಿದ್ದರೆ ತೋರಿಸಿ, ವೀಸಾ ಲಭ್ಯವಿದ್ದರೆ ತೋರಿಸಿ. ನೀವು ಈ ಮೂರು ದೇಶಗಳಲ್ಲಿ ಬಾಂಗ್ಲಾದೇಶ, ಪಾಕಿಸ್ತಾನ, ಅಫ್ಘಾನಿಸ್ತಾನದಲ್ಲಿ ಯಾವ ಅಲ್ಪಸಂಖ್ಯಾತ ಸಮುದಾಯಗಳಿಗೆ ಸೇರಿದವರು? ಅರ್ಥಾತ್ ನೀವು ಸ್ವದೇಶಿ ಹಿಂದೂಗಳಾಗಿದ್ದರು, ಭಾರತೀಯ ಹಿಂದೂಗಳಾಗಿದ್ದರೂ ಕೂಡ ಸಿ ಎ ಎ ಮೂಲಕ ನಿಮಗೆ ಕಾಗದ ಪತ್ರವಿಲ್ಲದಿದ್ದರೂ ನಾಗರಿಕತ್ವ ಬೇಕು ಅನ್ನೋದಾದರೆ ನೀವು ಪಾಕಿಸ್ತಾನ, ಅಫ್ಘಾನಿಸ್ತಾನ, ಬಾಂಗ್ಲಾದೇಶದಿಂದ ಬಂದ ವಲಸಿಗ ಅಂತ ಸಾಬೀತು ಮಾಡ್ಕೋಬೇಕು. ಎರಡ್ ಸಾವಿರದ ಹದಿನಾಲ್ಕಕ್ಕೆ ಮುಂದೆ ಮುಂಚೆನೆ ನಾನು ಭಾರತಕ್ಕೆ ಬಂದೆ ಮತ್ತು ಎರಡ್ ಸಾವಿರದ ಹದಿನಾಲ್ಕಕ್ಕೆ ಮುಂಚೆ ಹನ್ನೆರಡು ತಿಂಗಳ ಕಾಲ ಭಾರತದಲ್ಲಿ ವಾಸವಾಗಿದ್ದೆ ಅಂತ ಅಂದ್ಬಿಟ್ಟು ಎರಡು ನೀವು ಸಾಬೀತು ಮಾಡ್ಕೋಬೇಕು. ಭಾರತದ ನಾಗರಿಕ ಅಂತ ಸಾಬೀತು ಮಾಡ್ಕೊಳ್ಳೋಕ್ಕೆ ಕಾಗದ ಪತ್ರ ಇಲ್ಲ. ಇನ್ನು ನೀವು ಪಾಕಿಸ್ತಾನ ಬಾ ಅದು ಸುಳ್ಳಲ್ಲ, ಪಾಕಿಸ್ತಾನ ಬಾಂಗ್ಲಾದೇಶದ ನಾಗರಿಕರು ಅಲ್ಲವಲ್ಲ. ಅಂದ್ರೆ ವಿಷಯ ಏನಪ್ಪಾ ಅಂದ್ರೆ, ಸಿ ಎ ಎ ಮೂಲಕ ಮೋದಿ ಸರ್ಕಾರ ನೇರವಾಗಿ ಮುಸ್ಲಿಮರ ಎದೆಗೆ ಚಾಕು ಇರಿತಾ ಇದೆ, ಹಿಂದೂಗಳಿಗೆ ಇಲ್ಲ ನಿಮಗೆ ಒಳ್ಳೇದು ಮಾಡ್ತಿದೀವಿ ಅಂತೇಳಿ ಬೆನ್ನಿಗೆ ಇರಿತಾ ಇದೆ, ಬೆನ್ನಿಗೆ ಚಾಕುನಿಂದ ಇರಿತಾ ಇದೆ. ಸಾರಾಂಶ ಏನು? ಈಗ ಇಷ್ಟು ಜನ, ಇಪ್ಪತ್ತು ಕೋಟಿ ಜನ ಮುಸ್ಲಿಮರು, ನೂರ ನಲವತ್ತು ಕೋಟಿನಲ್ಲಿ ಸುಮಾರು ಮೂವತ್ ನಲವತ್ತು ಕೋಟಿ ಜನ, ಅದರಲ್ಲಿ ಎಲ್ಲಾ ಮತಗಳಿಗೆ ಸೇರಿದಂತ ಬಡಬಗ್ಗರು ಇದ್ದಾರೆ, ಮುಸ್ಲಿಮರು ಜಾಸ್ತಿ ಸಂಖ್ಯೆನಲ್ಲಿ ಇದ್ದಾರೆ. ಮೂವತ್ ನಲವತ್ತು ಕೋಟಿ ಜನನ ನೀವು ಏನ್ ಮಾಡ್ತೀರಿ? ಅವರು ಈ ದೇಶದ ನಾಗರಿಕರಲ್ಲ ಅಂತ ಆದಾಗ ಜೈಲುಗಳನ್ನ ಕಟ್ಟಿಸ್ತೀರಾ? ಎನ್ ಸಿ ಆರ್ ಬಿಯ ಇತ್ತೀಚಿನ ಅಂಕಿಅಂಶಗಳ ಪ್ರಕಾರ ಇಡೀ ಭಾರತದಲ್ಲಿರುವ ಎಲ್ಲಾ ಜೈಲುಗಳಲ್ಲಿ, ಎಲ್ಲಾ ಜೈಲುಗಳು ಕೂಡ ಅವರ ಅದರ ಸಾಮರ್ಥ್ಯ ಎಷ್ಟಿದೆಯೋ ಅದರ ಎರಡು ಮೂರು ಪಟ್ಟು ಹೆಚ್ಚಿನ ಸಾಮರ್ಥ್ಯದಲ್ಲಿ, ಅಂದ್ರೆ ಒಂದ್ ಸಾವಿರ ಜನ ಕೈದಿಗಳಿಗೋಸ್ಕರ ಅಂತ ಮಾಡಿದ್ರೆ ಮೂರ್ ಸಾವಿರ ಜನ ಅಲ್ಲಿ ವಾಸ ಮಾಡ್ತಿದ್ದಾರೆ, ಬಂಧಿತರಾಗಿದ್ದಾರೆ. ಇಷ್ಟೆಲ್ಲ ಇದ್ರೂ ಕೂಡ ನಮ್ಮ ಒಟ್ಟಾರೆ ಜೈಲುಗಳ ಸಾಮರ್ಥ್ಯ ಎಷ್ಟು? ನಾಲ್ಕೂವರೆ ಲಕ್ಷ. ನಿಮಗೆ ಎಷ್ಟು ಜನ ಸಿಗ್ತಾರೆ? ಮೂವತ್ ನಲವತ್ತು ಕೋಟಿ ಜನ ಸಿಗ್ತಾರೆ. ಅಂದ್ರೆ ಈಗಿನ ಜೈಲಿನ ಸಂಖ್ಯೆಯ ನೂರು ಪಟ್ಟು ಜಾಸ್ತಿ ಮಾಡಿಸ್ಕೋಬೇಕು ನೀವು. ಜಾಸ್ತಿ ಮಾಡ್ಕೊಂಡ್ರೆ ನಾಲ್ಕೂವರೆ ಕೋಟಿನೇ, ಸಾವಿರ ಪಟ್ಟು ಜಾಸ್ತಿ ಮಾಡ್ಬೇಕು ನೀವು ಅವ್ರನ್ನೆಲ್ಲ ಜೈಲಲ್ಲಿ ಇಡಬೇಕು ಅಂತಂದ್ರೆ. ಅಥವಾ ಅವ್ರನ್ನ ಆಚೆಗೆ ಹಾಕ್ತೀವಿ ಅಂತಂದ್ರೆ, ಬಾಂಗ್ಲಾದೇಶಕ್ಕೆ ಕಳಿಸ್ಬಿಡ್ತೀವಿ, ಪಾಕಿಸ್ತಾನಕ್ಕೆ ಕಳಿಸ್ಬಿಡ್ತೀವಿ ಅಂದ್ರೆ ಅವ್ರೇನು ಹುಚ್ಚರ? ಅವ್ರ ಜನಸಂಖ್ಯೆ ಎಲ್ಲ ಒಟ್ಟು ಸೇರಿದ್ರು ಕೂಡ ನಮ್ಮ ಇಷ್ಟು ಜನಸಂಖ್ಯೆ ಆಗೋದಿಲ್ಲ. ಮತ್ತು ನೀವು ನಿಮ್ಮ ದೇಶದಿಂದ ಬಂದವರು ಅಂತ ಅಂದ್ಬಿಟ್ಟು ಸಾಬೀತು ಮಾಡೋಕ್ಕಾಗದ ಪತ್ರಗಳು ಇಲ್ಲ, ಯಾವ ದೇಶದವರು ಕೂಡ ಅವ್ರನ್ನ ಸೇರಿಸ್ಕೊಳ್ಳೋದಿಲ್ಲ. ಆಗ ಉಳಿಯೋದೇನು? ಉಳಿಯುವುದು ಯಾರು ಕಾಗದ ಪತ್ರ ಕೊಡುವುದಿಲ್ವೋ ಅದರಲ್ಲಿ ಪ್ರಧಾನವಾಗಿ ಮುಸ್ಲಿಮರು ಮತ್ತು ಎಲ್ಲಾ ಧರ್ಮಗಳಿಗೆ ಸೇರಿದಂಥ ಮತಗಳಿಗೆ ಸೇರಿದಂಥ ದೀನ ದಲಿತರು, ಬಡಬಗ್ಗರು ನಾಗರಿಕತ್ವವನ್ನು ಕಳೆದುಕೊಳ್ಳುತ್ತಾರೆ.
ಸಿಟಿಜನ್ಶಿಪ್ ಅನ್ನುವಂಥದ್ದು ನಿಮ್ಮ ಎಲ್ಲ ಹಕ್ಕುಗಳ ತಾಯಿ. ನೀವು ಈ ದೇಶದ ನಾಗರಿಕರಾಗಿ ನನಗೆ ಆ ಹಕ್ಕಿದೆ, ಓಟ್ ಹಾಕುವ ಹಕ್ಕಿದೆ, ಜಮೀನು ಮಾಡುವ ಹಕ್ಕಿದೆ, ವ್ಯವಹಾರ ಮಾಡುವ ಹಕ್ಕಿದೆ, ಸರ್ಕಾರದಿಂದ ಸೌಲಭ್ಯಗಳನ್ನು ಪಡೆಯುವ ಹಕ್ಕಿದೆ ಅಂತ ಕೇಳುವುದಕ್ಕೆ ಆ ಹಕ್ಕನ್ನು ನಿಮಗೆ ತಂದು ಕೊಡುವುದೇ ನಾಗರಿಕತ್ವ. ನಿಮಗೆ ಆ ನಾಗರಿಕತ್ವವನ್ನೇ ನಿರಾಕರಿಸಿಬಿಟ್ರೆ ಓಟ್ ಹಾಕದೇ ಇರೋದು ಮಾತ್ರ ಅಲ್ಲ, ಸರ್ಕಾರದ ಯಾವುದೇ ಸೌಲಭ್ಯಗಳಾಗಲಿ ಅಥವಾ ಸಾಮಾನ್ಯವಾಗಿ ಎಲ್ಲಾದರೂ ಓಡಾಟ ಮಾಡೋದು, ಇರೋದು, ಪಡೆಯೋದು, ಓದೋದು, ವ್ಯವಹಾರ ಮಾಡೋದು, ಎಲ್ಲ ಹಕ್ಕುಗಳಿಂದ ವಂಚಿತರಾಗ್ತೀರಿ. ಸಾರಾಂಶದಲ್ಲಿ ಈ ದೇಶದಲ್ಲಿ ಎರಡನೇ ದರ್ಜೆ ನಾಗರಿಕರಾಗಿ ಬದುಕುವಂತಹ ರೀತಿಯಲ್ಲಿ ಈ ಸರ್ಕಾರ, ಮೋದಿ ಸರ್ಕಾರ ದೂಡ್ತಾ ಇದೆ. ಬರೀ ಮುಸ್ಲಿಮರನ್ನ, ಪ್ರಧಾನವಾಗಿ ಮುಸ್ಲಿಮರನ್ನೇ ಮಾಡ್ತಾರೆ. ಇನ್ಫ್ಯಾಕ್ಟ್ ಸಾವರ್ಕರ್ ಕಂಡ ಕನಸದು. ಈ ದೇಶದಲ್ಲಿ ಮುಸ್ಲಿಮರು ಇರುವುದೇ ಆದಲ್ಲಿ ಯಾವುದೇ ಹಕ್ಕುಗಳಿಲ್ಲದೆ, ಗೋಳ್ವಾಲ್ಕರ್ ಅವರ ಕನಸು ಕೂಡ ಓಟಿನ ಹಕ್ಕು ಇಲ್ಲದೆ ಎರಡನೇ ದರ್ಜೆ ನಾಗರಿಕರಂತೆ ಬದುಕಬೇಕು ಅನ್ನೋದು ಅವರ ಕನಸು. ಆ ಕನಸು ಇವತ್ತು C A N P R N R C ಮೂಲಕ ನಿಜವಾಗ್ತಾ ಇದೆ. ಬರೀ ಮುಸ್ಲಿಮರಿಗೆ ಮಾತ್ರ ಆಗೋದಿಲ್ಲ ಅದು. ಈ ದೇಶದ ಎಲ್ಲ ಬಡಬಗ್ಗರು, ದೀನದಲಿತರು ಕೂಡ ಆರ್ಥಿಕ ನಾಗರಿಕತ್ವವನ್ನು ಕಳೆದುಕೊಳ್ತಾರೆ. ಸೊ ಹೀಗಾಗಿ ಪ್ರಧಾನಿ ಮೋದಿಗಳೇ, ನೇಷನ್ ವಾಂಟ್ಸ್ ಟು ನೋ, ಏನು ದೇಶ ಕಟ್ಟಬೇಕು ಅಂತಿದ್ದೀರಿ ನೀವು? ಈ ತರಹದ ಒಂದು ಸಂದರ್ಭ ಬಂದ್ರೆ ಯಾವ ಬಗೆಯ ಅರಾಜಕತೆ, ಯಾವ ಬಗೆಯ ಕೋಲಾಹಲ, ಯಾವ ಬಗೆಯ ಆತಂಕ ಈ ದೇಶದ ನಾಗರಿಕರಲ್ಲಿ ಸೃಷ್ಟಿಯಾಗ್ತದೆ? ಅಂತ ಅರಾಜಕವಾದಂಥ ದೇಶ, ಇಷ್ಟು ಆತಂಕದಿಂದ, ನಾಳಿನ ಬಗ್ಗೆ ಆತಂಕದಿಂದ ಕೂಡಿರುವಂತಹ ಜನತೆ ಒಂದು ದೇಶವಾಗಿ ನಾವು ಉಳಿಯುವುದಕ್ಕೆ ಸಾಧ್ಯವ? ನೀವು ನಿಜಕ್ಕೂ ಕೂಡ ಈ ದೇಶವನ್ನು ಕಟ್ಟಬೇಕು ಅಂತಿದ್ದೀರಾ? ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರ ಈ ದೇಶವನ್ನ ಛಿದ್ರ ಛಿದ್ರಗೊಳಿಸಿ ಮನಸ್ಸುಗಳನ್ನ, ಸಂವಿಧಾನವನ್ನ, ದೇಶ ಅನ್ನೋ ಕಲ್ಪನೆಯನ್ನ, ಈ ದೇಶವನ್ನ ಛಿದ್ರಗೊಳಿಸ್ಬೇಕು ಅಂತ ಹೊರಟಿದ್ದೀರಾ. ನೇಷನ್ ವಾಂಟ್ಸ್ ಟು ನೋ, ದಯವಿಟ್ಟು ಉತ್ತರಿಸಿ. ನಮಸ್ಕಾರ.